ನಮಸ್ಕಾರ ವೀಕ್ಷಕರೇ, CL9 KANNADA ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ತಾಲೂಕ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆ ರೂಪರೇಷ. ಸಂಘದ ಚುನಾವಣೆ ನಾಮಪತ್ರ ಸಲ್ಲಿಕೆಗೆ ಸೆಪ್ಟೆಂಬರ್ 20ರಂದು ಕೊನೆ ದಿನವಾಗಿದ್ದು, ಒಟ್ಟು 164 ನಾಮಪತ್ರಗಳು ಸಲ್ಲಿಕೆಯಾಗಿವೆ ಎಂದು ಚುನಾವಣಾಧಿಕಾರಿ ಮತ್ತು ಚಿಕ್ಕೋಡಿ ಉಪವಿಭಾಗಾಧಿಕಾರಿಯಾದ ಸುಭಾಸ ಸಂಪಗಾಂವಿ ತಿಳಿಸಿದರು. ಹುಕ್ಕೇರಿಯ ಸಂಘದ ಕಾರ್ಯಾಲಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸೆಪ್ಟೆಂಬರ್ 28ರಂದು ಸ್ಥಳೀಯ ಎಸ್ಕೆ ಹೈಸ್ಕೂಲ ಮತ್ತು ಹುಕ್ಕೇರಿ ಹೊರವಲಯದ ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆಯಲ್ಲಿ ಚುನಾವಣೆ ಪ್ರಕ್ರಿಯೆ ಜರುಗಲಿದೆ. 122 ಮತಗಟ್ಟೆ ಸ್ಥಾಪಿಸಲಿದ್ದು, ಅವುಗಳಲ್ಲಿ ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆಯಲ್ಲಿ 67 ಮತ್ತು ಎಸ್ಕೆ ಹೈಸ್ಕೂಲಿನಲ್ಲಿ 55 ಮತಗಟ್ಟೆ ಇರುತ್ತವೆ ಎಂದರು. ಮತಗಟ್ಟೆಗಳಿಗಾಗಿ ಬಾಪೂಜಿಯಲ್ಲಿ 31 ಮತ್ತು ಎಸ್ಕೆ ಹೈಸ್ಕೂಲಿನಲ್ಲಿ 24 ತಾತ್ಕಾಲಿಕ ಕೇಂದ್ರಗಳನ್ನು ತೆರೆಯುವುದಾಗಿ ತಿಳಿಸಿದರು. ಮತದಾನದ ಯಶಸ್ಸಿಗಾಗಿ 244 ಮತಗಟ್ಟೆ ಮತ್ತು ಸಹಾಯಕರಾಗಿ 32 ಅಧಿಕಾರಿಗಳಿದ್ದು, 548 ಸಿಬ್ಬಂದಿ ಕರ್ತವ್ಯ ನಿರ್ವಹಿಸುತ್ತಾರೆಂದರು. ಮತದಾನ ಮಾಡುವವರಿಗೆ ಆರು ಬಣ್ಣದ ಮತಪತ್ರಗಳನ್ನು ಮತದಾನಕ್ಕೆ ಬಳಸಲಾಗುವುದು. ಒಬ್ಬ ಮತದಾರ ಒಟ್ಟು 15 ಮತ ಚಲಾಯಿಸಬೇಕು. ಮತದಾನ ಕೇಂದ್ರದಲ್ಲಿ ಮೂಲಭೂತ ಸೌಕರ್ಯಗಳು ಯಾವುದೇ ಕೊರತೆ ಇಲ್ಲದ ಹಾಗೆ ನಿರ್ವಹಿಸುತ್ತೇವೆ ಎಂದರು. ಸೆಪ್ಟೆಂಬರ್ 28ರಂದು ಬೆಳಿಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 4 ಗಂಟೆವರೆಗೆ ಮತದಾನಕ್ಕೆ ಬರುವಾಗ ಸರ್ಕಾರ ತಿಳಿಸಿದ ಭಾವಚಿತ್ರ ಇರುವ ಗುರುತಿನ ಚೀಟಿಯೊಂದಿಗೆ ಮತದಾರರು ಮತದಾನ ಮಾಡಲಿದ್ದಾರೆ. ಹಾಗೂ ಸಾಯಂಕಾಲ ಬಿಗಿ ಬಂದೋಬಸ್ತ್ದಿಂದ 4ರಿಂದ ಮತ್ತೆ ಎಣಿಕೆ ಪ್ರಾರಂಭವಾಗುವುದು ಚುನಾವಣಾಧಿಕಾರಿ ಮತ್ತು ಚಿಕ್ಕೋಡಿ ಉಪವಿಭಾಗಾಧಿಕಾರಿಯಾದ ಸುಭಾಸ ಸಂಪಗಾಂವಿ ತಿಳಿಸಿದ್ದಾರೆ. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಸುನೀಲ್ ಲಾಳಗೆ, CL9 KANNADA news, Hukkeri.
122, 1ರಿಂದ 67 ಏನಿದೆ ಬಾಪೂಜಿ ಸ್ಕೂಲ್ನಲ್ಲಿ ಬರುತ್ತೆ. 68ರಿಂದ 122 ಏನಿದೆ ಎಸ್ ಕೆ ಕಾಲೇಜಿನಲ್ಲಿ ಬರ್ತಾ ಇದ್ದಾವೆ. ಅದಲ್ಲದೆ ಇನ್ನೂ ನ್ಯಾಯಾಲಯದಿಂದ ಏನಾದರೂ ನಮಗೆ ಆದೇಶ ಬಂದರೆ ಮಾಡಿದರೆ ಅಕಸ್ಮಾತಾಗಿ ಆವಾಗ ನಾವು ಮತಗಟ್ಟೆಗಳ ಸ್ಥಾಪನೆ ಮಾಡೋದು ಬೇಡ. ಈಗಾಗಲೇ 20 ಮತಗಟ್ಟೆಗಳನ್ನು ನಾವು ಎಕ್ಸ್ಟ್ರಾ ಸ್ಥಾಪನೆ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಮತದಾರರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂತಂದರೆ, ಒಬ್ಬ ಮತದಾರ ಆರು ಮತಪತ್ರಗಳನ್ನು ಅದನ್ನು ಹಾಕಬೇಕಾಗುತ್ತೆ. ಅದರಲ್ಲಿ ಜನರಲ್ಲು, ಸಾಮಾನ್ಯ ವರ್ಗದ ಏನಿದೆ ಬಿಳಿ ಮತಪತ್ರ ಇರ್ತದೆ. ಅವರು ಒಂಬತ್ತು ಮತಪತ್ರ ಮತವನ್ನು ಚಲಾಯಿಸುವಂಥ ವ್ಯವಸ್ಥೆ ಇದೆ. 10 ಹಾಕಿದರೆ ಅದು ರಿಜೆಕ್ಟ್ ಆಗುತ್ತೆ. ಒಂಬತ್ತರೊಳಗಡೆ ಹಾಕ್ತಕ್ಕಂಥ ವ್ಯವಸ್ಥೆ ನಾವು ಮಾಡಿದ್ದೀವಿ. ಅದರಲ್ಲಿ ಬರ್ತಕ್ಕಂಥ ಮಹಿಳೆ ಎರಡು, ಅಲ್ಲೇನಿದೆ ಪಿಂಕ್ ಕಲರ್ ಅವರಿಗೆ ನಾವು ಮತಪತ್ರವನ್ನು ತಯಾರು ಮಾಡಿಸಿದ್ದೀವಿ.
ಒಬ್ಬ ಮತದಾರ ಎರಡು ಮತವನ್ನು ಹಾಕುವಂಥ ವ್ಯವಸ್ಥೆ ಇದೆ. ಅದರಂತೆ ಅ ವರ್ಗದಲ್ಲಿರ್ತಾರೆ, ಅವರಿಗೆ ಯೆಲ್ಲೋ ಕಲರ್ ಅಂದರೆ ಹಳದಿ ಮತಪತ್ರವನ್ನು ನಾವು ಮಾಡಿದ್ದೀವಿ. ಒಬ್ಬ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕಾಗುತ್ತೆ, ಅವರು ಒಬ್ಬರಿಗೆ ಮತವನ್ನು ಚಲಾಯಿಸಬೇಕಾಗುತ್ತೆ. ಬ ವರ್ಗದ ಏನಿದೆ ಅದು ಕೂಡ ಗ್ರೀನ್, ಲೈಟ್ ಗ್ರೀನ್, ತಿಳಿ ಹಸಿರು ಕಲರ್ದು ಅವರಿಗೆ ಮತಪತ್ರವನ್ನು ತಯಾರು ಮಾಡಿರ್ತೀವಿ. ಅಲ್ಲಿ ಕೂಡ ಒಬ್ಬ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕಾಗ್ತದೆ. ಮತ್ತು ಪರಿಶಿಷ್ಟ ಜಾತಿಯವರಿಗೆ ನೀಲಿ ಕಲರ್ದು ಅವರಿಗೆ ನಾವು ಮತಪತ್ರವನ್ನು ತಯಾರು ಮಾಡಿದ್ದೀವಿ. ಮತ್ತು ಪರಿಶಿಷ್ಟ ಪಂಗಡದವರಿಗೆ ಗಡದ ನೀಲಿ, ಗಡದ ಹಸಿರು ಕಲರ್ದ ಮತಪತ್ರವನ್ನು ನಾವು ತಯಾರು ಮಾಡಿಸಿದ್ವಿ. ಅಲ್ಲಿಯೂ ಕೂಡ ಒಂದೊಂದು ಇರ್ತೈತಿ, ಒಬ್ಬೊಬ್ಬ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವಂಥ ವ್ಯವಸ್ಥೆ ಮತದಾರರಿರ್ತದೆ. ಮತದಾರರು ಬಂದಾಗ ಅವ್ರಿಗೇನಿದೆ ಬ್ಯಾಲೆಟ್ ಪೇಪರ್ ಕೊಡ್ತೀವಿ. ಒಬ್ಬ ಮತದಾರ ಮಿನಿಮಮ್ 2 ನಿಮಿಷವನ್ನು ಅವರು ತೆಗೆದುಕೊಳ್ತಾರೆ ಅನ್ನೋದನ್ನು ನಾವು ಅಂದಾಜಾಗಿ ಮಾಡಿದ್ದೀವಿ. ಅದರ ಮೇಲೆ ಕ್ಯಾಲ್ಕುಲೇಷನ್ ಮಾಡಿ ಮತಗಟ್ಟೆಯಲ್ಲಿ 3ರಿಂದ 4 ಕಂಪಾರ್ಟ್ಮೆಂಟ್ಗಳು ಮಾಡಿ ಅವ್ರಿಗೆ ಮತ ಹಾಕುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ಮತಗಟ್ಟೆಗಳೇನಿದೆ SK college ಮತ್ತು ಬಾಪೂಜಿ ಕಾಲೇಜಿನಲ್ಲಿ ಇರ್ತೈತಿ. ಅವರಿಗೆ ಈಗಾಗಲೇ ಮತದಾರರಿಗೆ ನಮ್ಮ ವಿದ್ಯುತ್ ಶಕ್ತಿ ಇಲಾಖೆಯಿಂದ ಏನಿದೆ ಅವರಿಗೆ ಮತ ಗುರುತಿನ ಚೀಟಿಯನ್ನು ಸಹಿತ ಕೊಟ್ಟಿದ್ದಾರೆ. ಮತ್ತು ಮತದಾರ ಗುರುತಿನ ಚೀಟಿ ಅಂತೇಳಿ ಇನ್ನೊಂದು ತಮ್ಮ ಮತ ಎಲ್ಲಿದೆ, ಯಾವ ಪೊಲೀಸ್ ಸ್ಟೇಷನಲ್ಲಿದೆ, ಅವರು ಯಾವ ಸ್ಕೂಲ್ನಲ್ಲಿ ಬರ್ತೈತೆ ಅನ್ನೋ ಬಗ್ಗೆ ಡೀಟೇಲ್ಸ್ ಸಹಿತ ಕೊಟ್ಟಿದ್ದಾರೆ. ಆದಾಗ್ಯೂ ಕೂಡ ಅವರು ಗೊತ್ತಿಲ್ಲದೆ ಇದ್ದರೆ ನಮ್ಮಲ್ಲಿ ಮತಗಟ್ಟೆ ಏನಿದೆ SK college ಮುಂದೆ ಮತ್ತು ಬಾಪೂಜಿ ಕಾಲೇಜ್ ಮುಂದೆ ಎಂಟ್ರೆನ್ಸ್ನಲ್ಲಿ ಒಂದು 5 ಕಂಪ್ಯೂಟರ್ಗಳನ್ನು, 5 ಆಪ್ರೇಟರ್ಗಳನ್ನು ಮತ್ತು ಅಲ್ಲಿಯೂ ಕೂಡ 5 ಕಂಪ್ಯೂಟರ್, 5 ಆಪ್ರೇಟರ್ಗಳನ್ನು ಇಟ್ಟು ನೀವು ಸಹಾಯವಾಣಿ ಅಂತ ಹೇಳಿ ನಾವು ಸಹಾಯಕರನ್ನು ಸಹಿತ ನಾವು ಇಟ್ಟಿದ್ದೀವಿ. ಅಲ್ಲಿ ಬಂದು ನೀವು ಏನಿದೆ ನಿಮ್ಮ ಹೆಸರನ್ನು ಹೇಳಿದ್ರೆ ಸಾಕು, ಯಾವ ಪೊಲೀಸ್ ಸ್ಟೇಷನಲ್ಲಿ ಬರುತ್ತೆ, ಯಾವ ಅನುಕ್ರಮದಲ್ಲಿ ಬರುತ್ತೆ ಅನ್ನೋ ಚೀಟಿಯನ್ನು ಸಹಿತ ಬರೆದುಕೊಡುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ಇದಲ್ಲದೆ ಅಲ್ಲಿ ಬರ್ತಕ್ಕಂಥ ನಮ್ಮ ಸಿಬ್ಬಂದಿಗಳು ಒಂದು ಮತಗಟ್ಟೆಗೆ ಐದು ಜನ ಸಿಬ್ಬಂದಿಗಳು ಬರ್ತಾರೆ. ಅಲ್ಲಿ ಒಬ್ಬರು PR presiding officer ಅಂತೇಳಿ, ಇನ್ನೊಂದು ಸಹಾಯಕ ಪ್ರಿಸೈಡಿಂಗ್ ಆಫೀಸರ್ ಅಂತೇಳಿ, 3 ಜನ POಗಳು ಬರ್ತಾರೆ, ಒಬ್ಬರು ಸಿಪಾಯಿ ಬರ್ತಾರೆ. ಅಲ್ಲಿ ಅವರನ್ನೇ ರೀತಿ ಅಲ್ಲಿ ಮತಗಟ್ಟೆಯಲ್ಲಿ ಸಹಾಯವನ್ನು ಮಾಡಿ ತಮಗೆ ಮತದಾರರಿಗೆ ಮತವನ್ನು ಹಾಕಲು ಅನುಕೂಲವನ್ನು ಮಾಡಿಕೊಡ್ತಾರೆ. ಈ ಒಟ್ಟಿನಲ್ಲಿ 812 ಜನ ಸಿಬ್ಬಂದಿಗಳು ಕೆಲಸ ಮಾಡ್ತಾರೆ. ಅದಲ್ಲದೆ ಈ 6 ಬ್ಯಾಲೆಟ್ ಪೇಪರ್ಗಳ ಸಹಿತ ಹಾಕಿದರೆ ಒಟ್ಟು ಒಬ್ಬ ಮತದಾರನಿಗೆ 15 ಮತವನ್ನು ಹಾಕುವಂಥ ಅವರಿಗೆ ವ್ಯವಸ್ಥೆ ಕೂಡ ಕೊಡಲಾಗಿದೆ. ಈಗಾಗಲೇ ಇದಕ್ಕೆ 2 ಕಾಲೇಜುಗಳಿಗೆ ಪೊಲೀಸ್ ಸಿಬ್ಬಂದಿಗಳನ್ನು ಸಹಿತ ನಾವು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿಸಿದ್ದೀವಿ. ಈಗ ಅದರ ಬಗ್ಗೆ ಏನಿದೆ ನಮ್ಮ DYSP ಸಾಹೇಬರು ಅದನ್ನು ಹೆಚ್ಚಿನ ಇದನ್ನು ವಹಿಸಿ ಅವರು ಬೇಕಾದಂಥ ಸಿಬ್ಬಂದಿಗಳನ್ನು ನೇಮಕವನ್ನು ಮಾಡ್ತಾರೆ. ಮತ್ತು ಕೌಂಟಿಂಗ್ ಹಾಲನ್ನು ಏನಿದೆ, ನಾವು ಬಾಪೂಜಿ ಕಾಲೇಜಿನಲ್ಲಿ ಮಾಡಿದ್ದೀವಿ. ಒಟ್ಟು 122 ಪೊಲೀಸ್ ಸ್ಟೇಷನ್, 122 ರೂಮ್ಗಳನ್ನು ಮಾಡಿ ಅಲ್ಲಿ ಎಣಿಕೆ ಮೇಲ್ವಿಚಾರಕ ಮತ್ತು ಇಬ್ಬರು ಎಣಿಕೆ ಸಹಾಯಕರನ್ನು ತೆಗೆದುಕೊಂಡು ಕೌಂಟಿಂಗನ್ನು ಮಾಡುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ಮುಂಜಾನೆ 8 ಗಂಟೆಯಿಂದ 4 ಗಂಟೆವರೆಗೆ ಮತದಾನ ನಡೆಯುವ ವೇಳೆ, 4 ಗಂಟೆ ನಂತರದಲ್ಲಿ 5ರಿಂದ 6 ಗಂಟೆವರೆಗೆ, 5ರಿಂದ 6 ಗಂಟೆವರೆಗೆ ಎಲ್ಲ ಬಾಕ್ಸ್ಗಳು ಅಲ್ಲಿ ಬರ್ತವೆ. ಬಾಕ್ಸ್ ಬಂದ ತಕ್ಷಣ 6 ಗಂಟೆ ಕರೆಕ್ಟಾಗಿ ನಾವು ಕೌಂಟಿಂಗನ್ನು ಪ್ರಾರಂಭ ಮಾಡುವ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿಸಿದ್ದೀವಿ ಬಾಪೂಜಿ ಕಾಲೇಜಿನಲ್ಲಿ. ಮತ್ತು ಇಲ್ಲಿ ಬರ್ತಕ್ಕಂಥ ಏನಿದೆ, 122 ಮತಗಟ್ಟೆಗೆ ಅಲ್ಲಿ ಎಣಿಕೆ ಮಾಡುವ ಸಿಬ್ಬಂದಿ 366 ಜನ ನಮ್ಮ ಸಿಬ್ಬಂದಿಯವರು ಇರ್ತಾರೆ. ಎಕ್ಸ್ಟ್ರಾ ಅಂತೇಳಿ 14 ಜನ ಇಟ್ಟಿದ್ವಿ. ಒಟ್ಟು 320 ಜನ ಎಣಿಕೆ ಕೇಂದ್ರದಲ್ಲಿ ಕೆಲಸವನ್ನು ನಿರ್ವಹಿಸ್ತಾರೆ. ಅಲ್ಲಿ ಕೂಡ ಸೂಕ್ತ ಬಂದೋಬಸ್ತು ವ್ಯವಸ್ಥೆ ಮಾಡಿದ್ವಿ. ಮತ್ತು ಜನ ಬಂದವರಿಗೆ ಏನಿದೆ, ಶಾಮಿಯಾನ ಹಾಕಿ ಹೊರಗಡೆ ಕೂತ್ಕೊಳ್ಳುವಂಥ ವ್ಯವಸ್ಥೆ ಕೂಡ ನಾವು ಮಾಡಿದ್ವಿ. ಮತ ಕೇಂದ್ರಕ್ಕೂ ಆಯಿತು, ಕೌಂಟಿಂಗ್ ಹಾಲಿಗೂ ಆಯಿತು, ಜನರಿಗೆ ಯಾವುದೇ ರೀತಿಯಿಂದ ಪ್ರಾಬ್ಲಮ್ ಆಗಲಾರ್ದಂಗೆ ನೋಡ್ಕೊಳ್ಳುವಂಥ ವ್ಯವಸ್ಥೆ ಚುನಾವಣಾ ಆಯೋಗದಿಂದ ನಾವು ಮಾಡಿಸ್ತಾ ಇದ್ದೀವಿ. ಅಲ್ಲದೆ ಮೆಡಿಕಲ್ ಫೆಸಿಲಿಟೀಸ್ ಸಹಿತ ನಾವು ಇಟ್ಟಿದ್ದೀವಿ. ನಮ್ಮ TH ಅವರು ಏಕಶಿಂದ ತಾತ್ಕಾಲಿಕ ಆಸ್ಪತ್ರೆಗಳನ್ನು ಒಂದು ಬಾಪೂಜಿ ಮತ್ತು ಇನ್ನೊಂದು SK ಕಾಲೇಜಿನಲ್ಲಿ ಅದನ್ನು ಕೂಡ ನಾವು ಮಾಡುವಂಥ ವ್ಯವಸ್ಥೆ ಮಾಡಿದ್ವಿ. ಮತ್ತು ಹಿರಿಯ ನಾಗರಿಕರು ಮತ್ತು ಅಂಗವಿಕಲರು ಯಾರಾದರೂ ಬಂದರೆ ಅವರಿಗೆ ಮತದಾನವನ್ನು ನೀಡೋಕ್ಕಾಗಲಿ ಅಥವಾ ಇತರೆ ಕೆಲಸಕ್ಕಾಗಲಿ ಅವ್ರಿಗೆ ಅನುಕೂಲ ಆಗಲತ್ತೆ ವೀಲ್ ಚೇರ್ಗಳನ್ನು ಸಹಿತ ನಾವು ಇಟ್ಟಿದ್ದೀವಿ. ಆ ವೀಲ್ ಚೇರ್ಗಳ ಮುಖಾಂತರವಾಗಿ ಅವರ ಮತಗಟ್ಟೆಗೆ ಹೋಗಿ ಮತವನ್ನು ಚಲಾಯಿಸಿ ಹೊಳ್ಳಿ ರಿಟರ್ನ್ ಅವ್ರ ಬಾಗಿಲು ತಂದು ಬಿಡುವಂಥ ವ್ಯವಸ್ಥೆ ಕೂಡ ನಮ್ಮ ಸಿಬ್ಬಂದಿಯವರೇ ಮಾಡ್ತಾಯಿದ್ದಾರೆ. ಹೆಲ್ಪ್ ಡೆಸ್ಕು ಮತ್ತು ಈಗಾಗಲೇ ಮೂಲಭೂತ ಸೌಕರ್ಯಗಳನ್ನು ಎಲ್ಲ ಮತದಾರರು ಉಪಯೋಗ ಮಾಡ್ಕೊಳ್ಳೋಕೆ ಹೇಳ್ತಾ ಇದ್ದೀವಿ. ಮತ್ತು ಜನರಿಗೆ ಬೇಕಾದಂಥದ್ದು ಶೌಚಾಲಯ ಸಲುವಾಗಿ ಕೂಡ ನಾವು 3 ಮೊಬೈಲ್ ಟಾಯ್ಲೆಟ್ಗಳನ್ನು ಸಹಿತ ತರಿಸಿದ್ವಿ. 2 ಬಾಪೂಜಿ ಕಾಲೇಜಿನಲ್ಲಿ, ಒಂದೇನು SK ಕಾಲೇಜಿನಲ್ಲಿ ಇಡುವಂಥ ವ್ಯವಸ್ಥೆ ಮಾಡಿದ್ದೀವಿ. ಅಲ್ಲದೆ ಅಲ್ಲಿರ್ತಕ್ಕಂಥ ಟಾಯ್ಲೆಟ್ಗಳನ್ನು ಉಪಯೋಗ ಮಾಡೋಕ್ಕೆ ನಾವೆಲ್ಲ ಸ್ವಚ್ಛತೆಯನ್ನು ಮಾಡ್ಕೊಂಡಿದ್ದೀವಿ.